ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕ್ಯಾನ್ಸರ್ ಕೇಳಿದ ಕೂಡಲೇ ಭಯ ಅನಿಸುತ್ತೆ, ಪ್ರತಿಯೊಬ್ಬರಿಗೂ ಗಾಬರಿ ಆಗತ್ತೆ. ಕ್ಯಾನ್ಸರ್ ಬಂದರೆ ಬದುಕುಳಿಯೋದೇ ಕಷ್ಟ. ಸೊ ಬರೋಕ್ಕೆ ಮುಂಚೆ ಏನು ಮಾಡಬೇಕು ಗೊತ್ತಿರಲಿಲ್ಲ, ಬಂದುಬಿಟ್ಟಿದೆ. ನನ್ನ ತಾಯಿಗಿತ್ತು, ನನ್ನ ತಂದೆಗಿತ್ತು, ನನಗೆಲ್ಲಿ ಬಂದ್ಬಿಡುತ್ತೋ ಅನ್ನೋ ಭಯ. ಈ ರೀತಿ ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ಬರಬಾರದು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕಾಯಿಲೆ ಬಗ್ಗೆ ತಿಳ್ಕೊಳ್ಬೇಕು, ಕಾಯಿಲೆಯ ಮೂಲವನ್ನು ತಿಳ್ಕೊಳ್ಬೇಕು, ಜೊತೆಗೆ ನಿಮ್ಮ ಜೀವನ ಶೈಲಿ ಹೇಗಿರಬೇಕು ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಕ್ಯಾನ್ಸರ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಕ್ಯಾನ್ಸರ್ನ ಕನ್ನಡದಲ್ಲಿ ಅರ್ಬುದ ಕಾಯಿಲೆ ಅಂತ ಕೂಡ ಕರಿತೀವಿ, ಅಥವಾ ಕೊಳೆಯೋ ಕಾಯಿಲೆ ಅಂತಲೂ ಹೇಳ್ತೀವಿ. ನಮ್ಮ ದೇಹದ ಯಾವುದೇ ಅಂಗಾಂಗಗಳಿಗೆ ಈ ಸಮಸ್ಯೆ ಕಾಣಿಸ್ಕೊಂಡ್ರೆ ಆ ಅಂಗಾಂಗದಲ್ಲಿ ಕೊಳೆಯುವಿಕೆ ಶುರುವಾಗತ್ತೆ. ಸೊ ಕೊಳೆಯೋದು ಅಂದರೆ ಏನು, ಯಾಕೆ ಕೊಳೆಯುತ್ತೆ? ಮನುಷ್ಯ ಸತ್ತ ಮೇಲೆ ತಾನೇ ಕೊಳಿಬೇಕು, ಆದರೆ ಈ ಕ್ಯಾನ್ಸರ್ ಅನ್ನೋ ರೋಗ ಅಂಗಾಂಗವನ್ನೇ ಕೊಳೆಸ್ಬಿಡುತ್ತಲ್ಲ, ಮನುಷ್ಯನಲ್ಲಿ ಜೀವ ಇದ್ದು ಯಾಕೆ ಈ ರೀತಿ ಕೊಳೆಯುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿದೆ. ಅದಕ್ಕೊಂದು ತೆರೆ ಎಳೆಯುವಂಥ ಪ್ರಯತ್ನ ಇದಾಗಿರುತ್ತೆ. ಹಾಗಾಗಿ ಕ್ಯಾನ್ಸರ್ ಅಂದರೆ ಏನು ಅನ್ನೋದು ನಾವು ತಿಳ್ಕೊಳ್ಬೇಕಾಗತ್ತೆ. ನಮ್ಮ ದೇಹದಲ್ಲಿ ಬೇಡವಾಗದ ತ್ಯಾಜ್ಯವನ್ನು ನಾವು ದೇಹದಲ್ಲಿ ಉಳಿಸ್ತಾ ಇದ್ದೀವಿ. ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳ ಕೊರತೆಯನ್ನು ನಾವು ಮಾಡ್ತಾ ಇದ್ದೀವಿ. ದೇಹದ ರಕ್ತದಲ್ಲಿ ಬೇಡದೇ ಇರ್ತಕ್ಕಂಥ ತ್ಯಾಜ್ಯವನ್ನೇ ರಕ್ತಕ್ಕೆ ನಾವು ರವಾನೆ ಮಾಡ್ತಾ ಇದ್ದೀವಿ. ರಕ್ತಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಅಂಶವನ್ನು ಕೊಡೋದನ್ನು ನಿಲ್ಲಿಸ್ತಾ ಇದ್ದೀವಿ. ಇದರಿಂದ ನಿಮ್ಮ ಕ್ಯಾನ್ಸರ್ ಮೂಲ ಶುರುವಾಗತ್ತೆ. ಅಂದರೆ ನಾವು ಇವತ್ತಿಗೆ ಮಾಡ್ತಿರ್ತಕ್ಕಂಥ ಆಹಾರದ ಪರಿ, ಆಹಾರದ ಸಮಸ್ಯೆಗಳು, ಆಹಾರದಲ್ಲಿ ಕಲ್ಮಶಗಳು, ಆಹಾರದ ಅಜೀರ್ಣತೆ, ಮಲಬದ್ಧತೆ, ನೀರಿನಂಶದ ಕೊರತೆ, ನಿಮ್ಮ ದೇಹದಲ್ಲಿ ಕಫದೋಷ, ಪಿತ್ತದೋಷ, ವಾತದೋಷ, ಈ ರೀತಿ ದೇಹದಲ್ಲಿ ಶುರುವಾದಂಥ ಕಲ್ಮಶಗಳು, ತ್ಯಾಜ್ಯಗಳು ಇವತ್ತಿಗೂ ನಿಮ್ಮ ರಕ್ತವನ್ನು ಸೇರ್ತಾನೇ ಇದೆ ಅಂತ ಹೇಳ್ಬೋದು. ಈ ರಕ್ತದ ಕೆಲಸ ಏನು ಅನ್ನೋದನ್ನು ತಿಳ್ಕೊಂಡ್ರೆ ಮಾತ್ರ ನಿಮಗೆ ರಕ್ತ ಶುದ್ಧಿ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅಂತಲೇ ನಾವು ತಿಳ್ಕೊಳ್ಬೋದು. ಸೊ ರಕ್ತದ ಶುದ್ಧತೆ ಅಂದ್ರೇನು? ರಕ್ತದಲ್ಲಿ ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳು, ನ್ಯೂಟ್ರಿಷನ್ ಅಂತ ಏನು ಹೇಳ್ತೀವಿ, ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಕ್ಯಾಲ್ಶಿಯಂ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಪ್ರತಿಯೊಂದು ನಿಮ್ಮ ಆಹಾರದಲ್ಲೇ ಇರುತ್ತೆ. ಸೊ ಈ ಆಹಾರವನ್ನು, ಇಂಥ ಆಹಾರಗಳನ್ನು ನಾವು ಸೇವಿಸಿದಾಗ ಆಹಾರದಲ್ಲಿರ್ತಕ್ಕಂಥ ಸಂಪೂರ್ಣ ಪೌಷ್ಟಿಕಾಂಶಗಳು, ನ್ಯೂಟ್ರಿಷನ್ಸು ನಿಮ್ಮ ರಕ್ತಕ್ಕೆ ಸೇರುತ್ತೆ. ಇಂಥ ಪೌಷ್ಟಿಕಾಂಶಗಳನ್ನು ನಾವು ಪ್ರತಿನಿತ್ಯ ರಕ್ತದಲ್ಲಿ ಸೇರಿಸ್ತಾ ಹೋದರೆ ರಕ್ತದ ಕಾರ್ಯ ಏನು ಅಂತ ಹೇಳಿದ್ರೆ, ಮುಂದೆ ನಿಮ್ಮ ಅಂಗಾಂಗಗಳಲ್ಲಿ ನಿಮ್ಮ ಅಂಗಾಂಗಗಳನ್ನು ಕಾಪಾಡ್ತಿರ್ತಕ್ಕಂಥ ಜೀವಕೋಶಗಳಿಗೆ ಈ ರಕ್ತ ಹೋಗಿ ಶಕ್ತಿಯನ್ನು ಕೊಡಬೇಕಾಗತ್ತೆ. ಸೊ ಈ ಶಕ್ತಿ ಜೀವಕೋಶಗಳಿಗೆ ತಲುಪಿದ್ರೆ ಮಾತ್ರ ನಿಮ್ಮ ಅಂಗಾಂಗಗಳು ಸೇಫಾಗಿ ಕೆಲಸವನ್ನು ನಿಭಾಯಿಸ್ತವೆ. ಯಾವುದೇ ಅಂಗಾಂಗಗಳಲ್ಲಿ ಸೋಂಕಿರೋದಿಲ್ಲ, ಯಾವುದೇ ಅಂಗಾಂಗಕ್ಕೆ ಶಕ್ತಿ ಕಡಿಮೆ ಆಗೋದಿಲ್ಲ. ಆದರೆ ಇವತ್ತಿನ ನಿಮ್ಮ ಆಹಾರ ಪದ್ಧತಿ ಪೌಷ್ಟಿಕಾಂಶಗಳನ್ನು ಕಳೀತಾ ಆಹಾರದಲ್ಲಿ ಒಂದಷ್ಟು ತ್ಯಾಜ್ಯ, ಕಲ್ಮಶ, ವಿಷಕಾರಿ ಅಂಶಗಳನ್ನು ನಾವು ಇವತ್ತು ರಕ್ತಕ್ಕೆ ಸೇರಿಸ್ತಾ ಇದ್ದೀವಿ. ಇದರಿಂದ ಇಂಥ ವಿಷಕಾರಿ ಅಂಶಗಳನ್ನು ಒಯ್ದಂಥ ರಕ್ತ ಅದನ್ನೇ ತಗೊಂಡೋಗಿ ನಿಮ್ಮ ಸೆಲ್ಸ್ಗಳಿಗೆ, ಜೀವಕೋಶಗಳಿಗೆ ಕೊಡಬೇಕಾಗತ್ತೆ. ಇದರಿಂದ ಜೀವಕೋಶಗಳು ಸಾವನ್ನಪ್ಪುತ್ತಾ ಇದೆ. ಜೀವಕೋಶಗಳು ಬದುಕುಳಿಯೋದಕ್ಕೆ ನಿಮ್ಮ ದೇಹದಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳು ಸಿಗ್ತಾ ಇಲ್ಲ. ಅದರ ಬದಲಾಗಿ ಕಲ್ಮಶಗಳನ್ನೇ ನಾವು ಕೊಡ್ತಾ ಇದ್ದೀವಿ. ಇದರಿಂದ ನಿಮ್ಮ ಅಂಗಾಂಗಗಳಲ್ಲಿ ಇನ್ಫೆಕ್ಷನ್ ಆಗ್ತಾ ಇದೆ. ಜೊತೆಗೆ ಸತ್ತ ಜೀವಕೋಶಗಳ ಸಮೂಹ ಕ್ಯಾನ್ಸರ್ ದುರ್ಮಾಂಸವಾಗಿ ನಿಮ್ಮನ್ನು ಕಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಜೀವಕೋಶಗಳನ್ನು ನಾವು ಎಷ್ಟು ಕಾಪಾಡ್ತೀವೋ ಅಷ್ಟು ನೀವು ಕ್ಯಾನ್ಸರಿಂದ ದೂರ ಇರಬಹುದು. ಹಾಗಾಗಿ ಜೀವಕೋಶಗಳನ್ನು ನೀವು ಕಾಪಾಡಬೇಕಂತ ಹೇಳಿದ್ರೆ ನಿಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕಾಗತ್ತೆ. ಸೊ ಇಂಥ ಒಂದು ಸತ್ತ ಜೀವಕೋಶಗಳ ಸಮೂಹ ದುರ್ಮಾಂಸವಾಗಿ ಮಾರ್ಪಾಡಾಗತ್ತೆ. ಈ ದುರ್ಮಾಂಸ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಯಾಕಂದರೆ ದೇಹದ ಒಳಭಾಗದ ಅಂಗಾಂಗದ ಒಳಗೆ ನಿಮ್ಮ ದುರ್ಮಾಂಸ ಬೆಳೆದಿರೋದ್ರಿಂದ ನಿಮಗೆ ಗೊತ್ತೇ ಆಗಿಲ್ಲ. ಯಾವಾಗ ಈ ದುರ್ಮಾಂಸ ದೊಡ್ಡದಾಗಿ ಕೊಳೆತು ಕ್ಯಾನ್ಸರ್ ಸೆಲ್ಸ್ಗಳಾಗಿ ಅದು ಪರಿವರ್ತನೆ ಆಗುತ್ತೋ ಆಗ ನಿಮಗೆ ಅದು ಗೋಚರವಾಗ್ತಾ ಹೋಗುತ್ತೆ. ಯಾವುದೋ ಒಂದು ಸಮಸ್ಯೆಗಳು, ನೋವಿರಬಹುದು, ವಾಂತಿ ಆಗ್ಬೋದು, ಭೇದಿ ಆಗ್ಬೋದು, ಜ್ವರ ಬರ್ಬೋದು, ವಿಪರೀತ ಹಿಂಸೆಗಳನ್ನು ಕೊಡ್ತಕ್ಕಂಥ ಸಮಸ್ಯೆ ಆಗ್ಬೋದು. ಈ ರೀತಿ ಯಾವುದೋ ಲಕ್ಷಣಗಳನ್ನು ನಿಮ್ಮ ದೇಹಕ್ಕೆ ತೋರಿಸಿದಾಗ ನೀವು ವೈದ್ಯರನ್ನು ಭೇಟಿ ಮಾಡ್ತೀರಾ. ಆಗ ಒಂದಷ್ಟು ಪರೀಕ್ಷೆಗಳಲ್ಲಿ ಇದು ಒಂದು ಅರ್ಬುದ ಅಥವಾ ಕ್ಯಾನ್ಸರ್ ಅನ್ನೋದು ನಿಮಗೆ ತಿಳುವಳಿಕೆಗೆ ಬರುತ್ತೆ. ಹಾಗಾದರೆ ಕ್ಯಾನ್ಸರ್ ಎಲ್ಲಿಂದ ಶುರುವಾಯಿತು ಅನ್ನೋದನ್ನು ನೀವು ತಿಳ್ಕೊಂಡ್ರೆ ಮಾತ್ರ ಕ್ಯಾನ್ಸರ್ ಬಂದಿರ್ತಕ್ಕಂಥ ರೋಗಿ ಕೂಡ ಅದನ್ನು ಸರಿಪಡಿಸ್ಕೊಳ್ಬಹುದು. ಜೊತೆಗೆ ಕ್ಯಾನ್ಸರ್ ಬರದೇ ಇರೋ ಹಾಗೆ ಅದೇ ಮನೆಯ ವ್ಯಕ್ತಿಗಳು ಕೂಡ ನಿಮ್ಮ ದೇಹವನ್ನು ಕಾಪಾಡಬಹುದು. ಇನ್ನು ಈ ರೀತಿ ಕಾಪಾಡಬೇಕಂತ ಹೇಳಿದ್ರೆ ನೀವು ಸೇವಿಸ್ತಾ ಇರುವಂಥ ಆಹಾರಗಳಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದೀರಾ. ಅಧಿಕ ಮಾಂಸಾಹಾರ ಸೇವನೆ ಕ್ಯಾನ್ಸರ್ಗೆ ಕಾರಣವಾಗತ್ತೆ, ಅಧಿಕ ಬೇಕರಿ ಆಹಾರಗಳು ಕ್ಯಾನ್ಸರ್ಗೆ ಕಾರಣವಾಗತ್ತೆ, ಅಧಿಕ ಮಸಾಲೆಗಳು ಮತ್ತು ಹೊರಗೆ ತಿಂತಕ್ಕಂಥ ಹೋಟೆಲ್ ಪದಾರ್ಥಗಳು ನಿಮ್ಮ ಕ್ಯಾನ್ಸರ್ಗೆ ಕಾರಣ ಆಗತ್ತೆ, ಉಪವಾಸಗಳು ಕ್ಯಾನ್ಸರ್ಗೆ ಕಾರಣ ಆಗತ್ತೆ. ಜೊತೆಗೆ ನಿಮ್ಮ ಆಹಾರ ಜೀರ್ಣ ಆಗಿ ರಕ್ತ ಶುದ್ಧವಾಗಿರ್ಲಿಕ್ಕೋಸ್ಕರ ನೀವು ಕೊಡದೇ ಇರೋ ನೀರಿನ ಅಂಶದ ಕೊರತೆ ಕೂಡ ಕ್ಯಾನ್ಸರ್ಗೆ ಕಾರಣವಾಗ್ತದೆ. ಈ ರೀತಿ ತಪ್ಪುಗಳನ್ನು ಮಾಡದೆ ನಿಮ್ಮ ಪ್ರತಿ ಆಹಾರವನ್ನು ಸಮಯ ಪಾಲನೆ ಮಾಡ್ತಾ ಆಹಾರಗಳಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ಕೊಡಿ, ನೀರನ್ನು ಹೆಚ್ಚಾಗಿ ಬಳಸಿ, ದೇಹ ಶುದ್ಧೀಕರಣ ಮಾಡಿ, ಹೊಟ್ಟೆ ಶುದ್ಧತೆಯನ್ನು ಮಾಡಿಕೊಳ್ಳಿ. ಇದರ ಜೊತೆಗೆ ಬೇವಿನ ಕಷಾಯ ನಿಮ್ಮ ರಕ್ತ ಶುದ್ಧತೆಯನ್ನು ಮಾಡುತ್ತೆ. ಸೊ ಬೇವಿನ ಎಲೆ, ಜೀರಿಗೆ, ಧನಿಯ ಹಾಗೂ ಸ್ವಲ್ಪ ಅರಿಶಿಣವನ್ನು ಹಾಕಿ ಕಷಾಯವನ್ನು ಮಾಡಿ ಆಗಾಗ ಬಳಸ್ತಾ ಇರಿ. ಅತಿಯಾದ mane madduಗಳನ್ನು ನೀವು ಮಾಡುವಾಗ ತಪ್ಪುಗಳಿಂದಾಗಿ ನಿಮ್ಮ ದೇಹಕ್ಕೆ ತೊಂದರೆ ಮಾಡ್ಕೊಳ್ಬೇಡಿ, ಮಾಹಿತಿಯನ್ನು ಪಡೆದು ಮಾಡ್ಕೊಳ್ಳುವಂಥದ್ದು ಸೂಕ್ತ. ಇನ್ನು ತುಳಸಿ ಕಷಾಯ, ತುಳಸಿ ಎಲೆ, ಕಾಳುಮೆಣಸು, ಅರಿಶಿಣವನ್ನು ಹಾಕಿದಂಥ ಕಷಾಯದಿಂದ ಕೂಡ ನಿಮ್ಮ ಕ್ಯಾನ್ಸರ್ ರೋಗವನ್ನು ನಿವಾರಣೆ ಮಾಡ್ಕೊಳ್ಬೋದು. ಕ್ಯಾನ್ಸರ್ ಬರದೇ ಇರೋ ಹಾಗೆ ತಡೆಗಟ್ಟಬಹುದು ಕೂಡ. ಒಂದು ಲೀಟರ್ ನೀರಿಗೆ ಒಂದು ಇಪ್ಪತ್ತು ತುಳಸಿ ಎಲೆ, ಒಂದು ಚಮಚದಷ್ಟು ಅರಿಶಿಣ, ನಾಲ್ಕು ಕಾಳು ಮೆಣಸನ್ನು ಹಾಕಿ ಕಷಾಯ ಮಾಡಿ ಪ್ರತಿ ಗಂಟೆಗೆ ಐವತ್ತು ಎಮ್ ಎಲ್ ಅಷ್ಟು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ರೋಗಿ ಇರ್ತಕ್ಕಂಥವ್ರು, ಕ್ಯಾನ್ಸರ್ ಸಮಸ್ಯೆ ಇರ್ತಕ್ಕಂಥವ್ರು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಹಾಯ ಇದರಿಂದ ಸಿಗುತ್ತೆ. ಇನ್ನು ಕ್ಯಾನ್ಸರ್ ಬರಬಹುದು ಅನ್ನೋ ಭಯ ಇದ್ದವರು ದಿನಕ್ಕೆ ನೂರು ಎಮ್ ಎಲ್ ಅಷ್ಟಾದರೂ ಈ ಕಷಾಯವನ್ನು ಸೇವನೆ ಮಾಡೋದು ಸೂಕ್ತವಾಗಿ ದೇಹಕ್ಕೆ ಉಪಯೋಗವಾಗುತ್ತೆ.
ಇನ್ನು ನೋನಿ ಕೂಡ ತುಂಬ ಉತ್ತಮವಾದ ಕ್ಯಾನ್ಸರ್ಗೆ ಹಣ್ಣು ಅಥವಾ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಲಕ್ಷ್ಮೀ ತರು ಅಂತ ಹೇಳಿ ಸಸ್ಯ, ಈ ಲಕ್ಷ್ಮೀ ತರು ಅನ್ನೋ ಸಸ್ಯದ ಎಲೆಗಳು ಕೂಡ ನಿಮಗೆ ಉತ್ತಮವಾದ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಟವನ್ನು ನಡೆಸುತ್ತೆ. ಇನ್ನು ಲಕ್ಷ್ಮಣ ಫಲ, ಲಕ್ಷ್ಮಣ ಫಲದ ಎಲೆಗಳು ಕೂಡ ಸೂಕ್ತವಾಗಿ ನಿಮ್ಮ ರಕ್ ದೇ ದೇಹದಲ್ಲಿರ್ತಕ್ಕಂಥ ಕ್ಯಾನ್ಸರ್ ಕಣಗಳ ವಿರುದ್ಧ ಹೋರಾಟವನ್ನು ಮಾಡುತ್ತೆ. ಈ ಹಣ್ಣನ್ನು ಕೂಡ ನೀವು ಸಿಕ್ಕಾಗ ಸೇವನೆ ಮಾಡುವಂಥದ್ದು ನಿಮ್ಮ ಸೆಲ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ನಾನು ಆಗಲೇ ಹೇಳಿದೆ ಸತ್ತ ಜೀವಕೋಶಗಳು ಅಂತ, ಜೀವಕೋಶಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಈ ಲಕ್ಷ್ಮಣ ಫಲ ಮಾಡುತ್ತೆ. ಇದು ಒಂದೇ ಅಲ್ಲ, ಪ್ರತಿನಿತ್ಯ ದಿನಕ್ಕೊಂದು ಹಣ್ಣನ್ನು ಸೇವನೆ ಮಾಡ್ತಾ ಬನ್ನಿ, ದಿನಕ್ಕೊಂದು ತರಕಾರಿಗಳನ್ನು ಸೇವಿಸಿ, ದಿನಕ್ಕೊಂದು ಸೊಪ್ಪುಗಳನ್ನು ಸೇವಿಸ್ತಾ ಬನ್ನಿ, ನಿಮ್ಮ ಸೆಲ್ಸ್ಗಳು ಯಾವಾಗಲೂ ಆ್ಯಕ್ಟಿವೇಟ್ ಆಗಿರುತ್ತೆ, ಅದಕ್ಕೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಇನ್ನೂ ಹೆಚ್ಚಿನ ಮಾಹಿತಿಗಳು, ವಿಚಾರಗಳು, ಮೂಲ ಕಾರಣಗಳನ್ನು ತಾವು ತಿಳ್ಕೊಳ್ಬೇಕಂದ್ರೆ ತಮಗೆ ಹತ್ತಿರವಾಗ್ತಕ್ಕಂಥ ಯೋಗವನ ಬೆಟ್ಟದ ಶಾಖೆಗಳನ್ನು ಭೇಟಿ ಮಾಡಿ, ವೈದ್ಯರೊಂದಿಗೆ ಉಚಿತ ಸಮಾಲೋಚನೆಯನ್ನು ಪಡ್ಕೊಳ್ಳಿ, ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಿ. ಔಷಧಿ ಚಿಕಿತ್ಸೆಗಳ ಅವಶ್ಯಕತೆ ಇದ್ದರೂ ಕೂಡ ತಾವು ನೇರ ಭೇಟಿ ಮಾಡಿ ಔಷಧಿಗಳನ್ನು ಪಡೆದುಕೊಳ್ಬೋದು. ನಮಸ್ಕಾರ.